ನಮಸ್ಕಾರ. ನಮ್ಮಲ್ಲಿ ಮತ್ತೊಂದು ಒಳ್ಳೆ ಸುಭಾಷಿತ ಇದೆ. ಅದು ಒಬ್ಬ ವ್ಯಕ್ತಿ ತನ್ನ ಯಾವ ಗುಣಗಳಿಂದ ಮಹಾತ್ಮ ಆಗ್ತಾನೆ, ಯಾವ ಗುಣಗಳಿಂದ ದುರಾತ್ಮ ಅಂತ ಅನಿಸ್ಕೊಳ್ತಾನೆ ಅಂತ ಹೇಳುತ್ತೆ. ಆ ಸುಭಾಷಿತ ಯಾವ್ದಂತಂದ್ರೆ, ಮನಸ್ಯೇಕಂ ವಚಸ್ಯೇಕಂ ಕರ್ಮಣ್ಯೇಕಂ ಮಹಾತ್ಮನಾಂ ಮನಸ್ಯನ್ಯತ್ ವಚಸ್ಯನ್ಯತ್ ಕರ್ಮಣ್ಯನ್ಯತ್ ದುರಾತ್ಮನಾಂ. ಇದು ಎಷ್ಟು ಆ, ತುಂಬಾ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕೊಟ್ಟಿದೆ ಅಂತಂದ್ರೆ, ಯಾವ ವ್ಯಕ್ತಿಯ ಮನಸ್ಸು ಒಂದರಲ್ಲೇ ಲಗ್ನವಾಗುತ್ತೋ, ಒಂದರಲ್ಲಿ ಆತನ ಕೃತಿ ಮತ್ತೆ ಮಾತು ಮತ್ತೆ ಆ, ಅವನ ಮನಸ್ಸು ಎಲ್ಲ ಒಂದೇ ಆಗಿರುತ್ತೆ, ಆತ ಮಹಾತ್ಮ ಆಗ್ತಾನೆ. ಯಾರ ಮನಸ್ಸು ಬೇರೆ ಏನೇನೋ ಯೋಚಿಸುತ್ತೆ, ಮಾಡೋದು ಇನ್ನೊಂದೇನೋ, ಹೇಳೋದು ಇನ್ನೊಂದೇನೋ, ಹೇಳುವುದು ಒಂದು ಮಾಡುವುದು ಮತ್ತೊಂದು ಅಂತ ಹೇಳ್ತೀವಲ್ಲ, ಸೊ ಹಾಗೆ ಯಾರ ಮನಸ್ಸಿರುತ್ತೋ ಅವನು ದುರಾತ್ಮ ಅಂತ ಅನಿಸ್ಕೊಳ್ತಾನೆ. ಮಹಾತ್ಮನ ಮನಸ್ಸು ಯಾವಾಗ್ಲೂ ಕೂಡ ಅವನು ಹೇಳುವಂತ ಮಾತು, ಮಾಡುವಂತ ಕಾರ್ಯ ಮತ್ತೆ ಆತನ ಮನಸ್ಸು ಎಲ್ಲ ಒಂದೇ ಆಗಿರುತ್ತೆ ಅನ್ನೋದು ಈ ಸುಭಾಷಿತದ ತಾತ್ಪರ್ಯ. ನಮ್ಮ ಮನಸ್ಸು ಪೂರ್ತಿ ಅಲ್ಲಿದ್ದು ನಾವು ಆ ಕೆಲಸ ಮಾಡ್ತಾ ಇತ್ತು ಅಂತಂದ್ರೆ, ನಾವು ಹೇಳೋ ಮಾತಿಗೂ ನಾವು ಮಾಡ್ತಾ ಇರೋ ಕೆಲಸಕ್ಕೂ ನಮ್ಮ ಮನಸ್ಸಿಗೂ ಅದೆಲ್ಲವೂ ಕೂಡ ಕೂಡಿ ಅದು ತುಂಬಾ ಸೊಗಸನ್ನ ಕೊಡುತ್ತೆ. ಒಬ್ಬ ವಿದ್ಯಾರ್ಥಿ ಓದ್ಬೇಕಾದ್ರೆ ಪುಸ್ತಕ ಇಟ್ಕೊಂಡಿರ್ತಾನೆ, ಆದ್ರೆ ಓದ್ತಾ ಇದ್ದೀನಿ ಅಂತ ಹೇಳ್ತಾನೆ, ಆದ್ರೆ ಅವನ ಮನಸ್ಸೆಲ್ಲೋ ಇದೆ ಅಂತಂದ್ರೆ ಅವಾಗ ಅದು ಓದು ಅಂತ ಅನಿಸ್ಕೊಳ್ಳಲ್ಲ. ಸೊ ಹಾಗೆ ಈ ಸುಭಾಷಿತವನ್ನ ನೀವು ನಿಮ್ ಜೀವನದಲ್ಲಿ ಎಲ್ಲಿ ಅಳವಡಿಸ್ಕೋಬಹುದು ಅದನ್ನ ತಿಳಿಸಿ. ನಮಸ್ಕಾರ.